ಅಮಾಯಕರಿಗೆ ತೊಂದರೆ ಆಗದ ರೀತಿಯಲ್ಲಿ ನೋಡ್ಕೋಬೇಕಂತ ನಾನು ಮನವಿ ಮಾಡ್ತೀನಿ.
ಓಕೆ, ಈಗ ವಿಧೇಯಕವನ್ನು ಖಂಡ ಖಂಡವಾಗಿ ಹೇಳಿ ಪಾಸ್.
ತಗೊಂಡು ಬಂದಿದ್ದಾರೆ ಕಾನೂನು ಮಂತ್ರಿಗಳು. ಈ ಗಣಿ ಮತ್ತು ಮಂತ್ರಿಗಳು ಯಾರು ಅಂತ ಗೊತ್ತಾಗ್ತಾ ಇಲ್ಲ ನನಗೆ.
ಆಯ್ತು, ಅದು ಮತ್ತೆ ನೋಡಿ, ಬಿಲ್ ಬಗ್ಗೆ ಮಾತಾಡಿ ಈಗ.
ಹೋದ್ ಸಾರಿ
ಬಿಲ್ ಬಗ್ಗೆ.
ಇದ್ರ ಬಗ್ಗೆನೇ ಸುಳ್ಳು ನಾನು ಮಾತನಾಡಿದ್ದೆ. ಸನ್ಮಾನ್ಯ ಕೃಷ್ಣ ಬೈರೇಗೌಡರು ಅದಕ್ಕೆ ಆನ್ಸರ್ ಕೊಟ್ಟಿದ್ರು. ಅದಾದ್ಮೇಲೆ ಗಣಿಗಾರಿಕೆಗೆ ಬಂದು ಎಲ್ಲ ತನಿಖೆ ಮಾಡ್ತೀವಿ, ಸರಿಪಡಿಸ್ತೀವಿ ಅಂತ ಹೇಳಿದ್ರು ಸನ್ಮಾನ್ಯ ಅಧ್ಯಕ್ಷರೇ. ಇದುವರೆಗೂ ಕೂಡ ಯಾವುದು ಕೂಡ ಆಗಲಿಲ್ಲ. ಅದಕ್ಕೆ ಗಣಿ ಮಂತ್ರಿನೂ ಇವತ್ತು ಅವರೇ ಸಬ್ಮಿಟ್ ಮಾಡಬೇಕಾಯ್ತು.
ಓಕೆ
ಇಂಥ ಇಂಪಾರ್ಟೆಂಟ್ ಕಾನೂನು ಅಮೆಂಡ್ಮೆಂಟ್ ಮಾಡುವಾಗ ಗಣಿಗಾರಿಕೆ ಮಂತ್ರಿಗಳೇ ಇಲ್ಲ ಅಂತಂದ್ರೆ ಏನು ಕೇರ್ಲೆಸ್ ಏನಿದು?
ಓಕೆ, ಆಯ್ತು.
ಈಗ ನನ್ನ ಕ್ಷೇತ್ರದಲ್ಲಿ ಹತ್ತಾರು ಗಣಿ ನಡೀತಾ ಇದೆ, ಹಗಲು ದರೋಡೆ ನಡೀತಾ ಇದೆ. ರಾತ್ರಿ 10 ಗಂಟೆಗೆ ಡೈನಮೈಟ್ ಇದ್ರದ್ದೇ ಬಿಲ್ಲಿಂದ ಸಮಯ ಇದಕ್ಕೇನೀಗ ರಿಕವರಿ ಮಾಡ್ತೀನಿ, ಎನ್ಕ್ವೈರಿ ಮಾಡ್ತೀನಿ, ಕಮಿಷನರ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರಲ್ಲ ಸನ್ಮಾನ್ಯ ಅಧ್ಯಕ್ಷರೇ, ಇವೆಲ್ಲ ಬೋಗಸ್ ಇದು.
ಅಲ್ಲ ಸೋಮಶೇಖರ್, ಈ ಬಿಲ್ಲಿಗೆ ಸಂಬಂಧಪಟ್ಟಾಗೆ ಮಾತಾಡಿ. ಓಕೆ,
ಈಗಿರ್ತಕ್ಕಂಥ ಕಾನೂನಲ್ಲಿ ಏನು ಮಾಡೋಕ್ಕಾಗ್ತಾ ಇಲ್ಲ ಇವರು. ನನ್ನ ಕಾನ್ಸ್ಟಿಟ್ಯೂಯೆನ್ಸಿಲೇ ರಾತ್ರಿ 10 ಗಂಟೆಗೆ ಡೈನಮೈಟ್ ಇಡ್ತಾರೆ ಬೆಳಗ್ಗೆ.
ಈಗ ಏನು ಕರೆಕ್ಷನ್ ಮಾಡ್ಬೇಕು ಇದಕ್ಕೆ?
ಹೌದು ಸನ್ಮಾನ್ಯ ಅಧ್ಯಕ್ಷರೇ, ಹಗಲು ದರೋಡೆ ನಡೀತಾ ಇದೆ ನನ್ನ ಕ್ಷೇತ್ರದಲ್ಲಿ.
ಈ ಬಿಲ್ಲಲ್ಲಿ ಏನು?
ರಾಯಲ್ಟಿ ಕಟ್ತಾ ಇಲ್ಲ, ಅದನ್ನ ಯಾರು ವಸೂಲು ಮಾಡ್ತಾ ಇಲ್ಲ. ಅದನ್ನ ಕಳೆದ ಅಸೆಂಬ್ಲಿಲೂ ಕೂಡ ನಾನು ಡೀಟೇಲ್ಸ್ಗೆ ಮಾತನಾಡಿದ್ದೇನೆ, ತನಿಖೆ ಮಾಡಿಸ್ತೀನಿ ಅಂತಂದು ಯಾವುದು ಕೂಡ ತನಿಖೆ ಆಗಲಿಲ್ಲ.
Okay
ಈಗ ಇದನ್ನೆಲ್ಲ ಮಾಡ್ಬೇಕಾದ್ರೆ ಒಂದು ಕಮಿಷನರ್ ಅಪಾಯಿಂಟ್ಮೆಂಟ್ ಮಾಡ್ತೀವಿ ಅಂತ ಈ ಪರ್ಮಿಷನ್ ಕೇಳ್ತಿದ್ದಾರೆ. ಅದಕ್ಕೆ ಎಲ್ಲರ ಏನೆಲ್ಲ ಹಗಲು ದರೋಡೆ ಆಗ್ತಿದೆ ಅದನ್ನ ಫಸ್ಟ್ ರಿಕವರಿ ಮಾಡಿಸಿ. ಕೋಟ್ಯಾಂತರ ರೂಪಾಯಿ ರಾಯಲ್ಟಿ ಬರುತ್ತೆ, ರಾಯಲ್ಟಿ ತಪ್ಪಿಸ್ತಿದ್ದಾರೆ ಯಾರು?
okay,
ಎಲ್ಲ ಗಣಿಗಾರಿಕೆ ಮಾಡ್ತಾ ಇರ್ತಕ್ಕಂಥವ್ರು. ಅದ್ರ ಬಗ್ಗೆ ವಿಶೇಷವಾದ ಗಮನ ಇಲ್ಲ. ಫಸ್ಟ್ ಅದನ್ನ ಯಾರು ಲೋಟಿ ಮಾಡ್ತಿದ್ದಾರೆ, ಹಗಲು ದರೋಡೆ ಮಾಡ್ತಿದ್ದಾರೆ, ಅದನ್ನ ಫಸ್ಟ್ ತನಿಖೆ ಮಾಡ್ತಕ್ಕಂಥದ್ದು ಮಾಡಿ, ರಿಕವರಿ ಮಾಡ್ತಕ್ಕಂಥದ್ದು ಮಾಡಿ, ಆಮೇಲೆ ನೀವು ಕಾನೂನು ತನ್ನಿ.
Colour always colourful man,
ಮಾನ್ಯ ಸಿ.ಸಿ. ಪಾಟೀಲರು, ನಮ್ಮ ಸ್ನೇಹಿತರಾದ Somashekar ಅವರು
ever green and ever always ever smiling.
ಗೊತ್ತಾಯ್ತು.
ಕೆಲವು ಮಾತುಗಳನ್ನು ಪ್ರಸ್ತಾಪ ಮಾಡಿದರು. ನಾನು ಸಿ.ಸಿ. ಪಾಟೀಲರಿಗೆ ಹೇಳೋದಕ್ಕೆ ಬಯಸ್ತೀನಿ. ತಾವು ಹೇಳಿದರೆ 5 ಫೂಟ್ ಮಣ್ಣೆ ಇರ್ತೈತಿ, ಅದೆಲ್ಲ ಆಗಿ ಸರ್ಕಾರದ ಆದೇಶಗಳಾಗಿವೆ. CI 282 MMM Bangalore dated 22/11/2013, CI 282 MMM dated 6/6/2017, 21/3/2018, 282 ಇವೆಲ್ಲ ಈ ಆದೇಶಗಳೇನಿವೆ, ಈ ಆದೇಶಗಳು ಒಳಗೊಂಡಿರ್ತಕ್ಕಂಥ ವಿಚಾರಗಳ ಬಗ್ಗೆ ಎನ್ಕ್ವೈರಿ ಆಗಬೇಕು. 50,000 ಟನ್ಗಿಂತ ಹೆಚ್ಚು ಇರ್ತಕ್ಕಂಥದ್ದು CBI enquiry ಮಾಡಬೇಕು. 50,000ಕ್ಕಿಂತ ಕಡಿಮೆ ಇದ್ದದ್ದನ್ನು ನೀವು ರಾಜ್ಯ ಸರ್ಕಾರದವರು ಇದನ್ನು ವಿಚಾರಣೆ ಮಾಡಬೇಕು, ತನಿಖೆ ಮಾಡಬೇಕು ಅಂಥೇಳಿ ಹೇಳಿರುವಂಥ ಹಿನ್ನೆಲೆಯೊಳಗೆ ಆ ತನಿಖೆಗಳು ಸಾಕಷ್ಟು ಪ್ರಮಾಣದಲ್ಲ ಆಗಿವೆ. ಆ ಹಿನ್ನೆಲೆಯೊಳಗೆ ಈ ಒಂದು ಮುಂದಿನ ಕ್ರಮವಾಗಿ ಕ್ರಿಮಿನಲ್ ಪ್ರೊಸೀಡ್ಸ್ ಏನದ, ಆ ಪ್ರೊಸೀಡ್ಸನ್ನು ವಸೂಲಿ ಮಾಡೋದಕ್ಕೆ, ಆ ಕ್ರಿಮಿನಲ್ ಪ್ರೊಸೀಡ್ಸನ್ನು ಸರ್ಕಾರದ ವ್ಯಾಪ್ತಿಗೆ ತೆಗೆದುಕೊಳ್ಳೋದಕ್ಕೆ, ಅಟ್ಯಾಚ್ಮೆಂಟ್ ಮಾಡೋದಕ್ಕೆ, ಕಾನ್ಫಿಸ್ಕೇಟ್ ಮಾಡೋದಕ್ಕೆ ಅವಕಾಶ ಕೊಡ್ತಕ್ಕಂಥ ಈ ಬಿಲ್ಲನ್ನು ದಯಮಾಡಿ ಮಂಜೂರಿ ಮಾಡಿಕೊಡ್ಬೇಕು ಅಂತೇಳಿ ಹೇಳ್ತಾ, ಸೋಮಶೇಖರ್ ಅವರು ಅವರ ಭಾಗದಲ್ಲಿ ಏನು ಅಕ್ರಮ ಗಣಿಗಾರಿಕೆ ನಡೆದಿದೆ ಅನ್ನೋದನ್ನು ಹೇಳಿದ್ದಾರೆ.
ನೆಕ್ಸ್ಟ್ ಬಿಲ್ ನೋಡಿ.
ಸರ್ಕಾರ ಸೂಕ್ತವಾಗಿರ್ತಕ್ಕಂಥ ಕ್ರಮ ತೆಗೆದುಕೊಳ್ತದೆ ಅನ್ನೋದನ್ನು ಹೇಳೋದಕ್ಕೆ ಬಯಸ್ತೇನೆ.